ಎಲ್ರಿಗೂ ನಮಸ್ಕಾರ. ಆ, ಈ ಸಿನಿಮಾದ ಬಗ್ಗೆ ನನಗೆ ಆ, ಅಂದ್ರೆ first of all thanks Kulkarni sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಬಹುಶಃ ತಪ್ಪೋಗಿರೋದೇನೋ, ಜಸ್ಟ್ ಅಲ್ಲಿ ಮಿಸ್ ಆಯ್ತು. ನನಗೆ ಕತೆ ಹೇಳಿದ್ರು, ನನಗೆ ಕತೆ ಇಷ್ಟ ಆಗಿತ್ತು. ಆಮೇಲೆ ಬಹುಶಃ ನಾನ್ ಫೋನ್ ಎತ್ತಿರಲ್ವೋ ಅಥವಾ ಅವ್ರು ನನ್ ಕಮ್ಯುನಿಕೇಟ್ ಮಾಡೋದು ಮಿಸ್ ಆಯ್ತು ಏನೋ ಗೊತ್ತಾಗಿಲ್ಲ. ಹಾ, ನಾ ಆಲ್ಮೋಸ್ಟ್ ತಪ್ಪು ಹೋಗಿರೋದು. ನನ್ನ childhood hero Ravichandran Ravichandran sir ಜೊತೆ ಆಕ್ಟಿಂಗ್ ಅವಕಾಶ ನನಗೆ ಮಿಸ್ ಆಗಿರೋದು. ಸೊ ಅದು ಆಗ್ಲಿಲ್ಲ. ನಿಜವಾಗ್ಲೂ ನನಗೆ ಇವಾಗ ಟ್ರೇಲರ್ ನೋಡಿದಾಗ ನನ್ಗೆ ಖುಷಿ ಆಯ್ತು, ಈ ತರ ಒಂದು ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಪಾತ್ರಧಾರಿ ಆಗಿ ಆ, ಭಾಗವಹಿಸಿದೀನಿ ಅಂತ. Thank you sir, thank you so much. ಇನ್ನೇನ್ ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ಆ, ನನಗಂತೂ ತುಂಬಾ ಸಂತೋಷ ಇದೆ, ಈ ಮೂವಿ ಮೇಲೆ ಭರವಸೆ ಇದೆ. ಸೊ ಈ ಸಿನಿಮಾ ಗೆಲ್ಲಿ, ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಿ ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು. Any questions? ಇದೆಯಾ? ಇಲ್ಲ.
ಇಲ್ಲ, ಇದು ನೆಕ್ಸ್ಟ್ ಸಿನಿಮಾದ ಏನೋ ಅವರು ಕ್ಯಾರೆಕ್ಟರ್ ಈ ತರ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಅದು. ಹಾ, ನಿಜವಾಗ್ಲೂ ನನಗೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಕೊಟ್ಟಿದ್ದಾರೆ. ಆ, ರವಿ ರವಿ ವರ್ಮ ಮಾಸ್ಟರ್ ಜೊತೆ ತುಂಬಾನೇ ಸ್ಟ್ರೇನಿಯಸ್ ಆಗಿತ್ತು. ನಾನು ಚೆನ್ನಾಗಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ. Thank you, thank you sir.
Thank you, thank you so much.